Hi, snake. Good morning, snake. Hi.
ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ಇವತ್ತು ನಾವು ಡೆಸರ್ಟ್ ಪಾರ್ಕಿಗೆ ಬಂದಿದ್ದೇವೆ. ಈ ಪಾರ್ಕ್ ಶಾರ್ಜಾದಲ್ಲಿರುವುದು. ಇಲ್ಲಿ ಎಂಟ್ರಿ ಫೀ ಕೊಟ್ಟರೆ ನಾಲ್ಕು ಪಾರ್ಕಿಗೆ ಆಕ್ಸೆಸ್ ಉಂಟು ಒಳಗೆ. ಒಂದು ವೈಲ್ಡ್ ಲೈಫ್ ಸೆಂಟರ್, ಇನ್ನೊಂದು ಬೊಟಾನಿಕಲ್ ಗಾರ್ಡನ್, ಇನ್ನೊಂದು ಚಿಲ್ಡ್ರನ್ಸ್ ಫಾರ್ಮ್ ಹಾಗೂ ಸೈನ್ಸ್ ಮ್ಯೂಸಿಯಂ. ನಾವು ಫಸ್ಟಿಗೆ ಎರೇಬಿಯಾಸ್ ವೈಲ್ಡ್ ಲೈಫ್ ಸೆಂಟರ್ಗೆ ಹೋಗ್ತಿದ್ದೇವೆ. ಕಿಯಾರಗೆ ಪ್ರಾಣಿಗಳಂದ್ರೆ ತುಂಬ ಇಷ್ಟ. ಅದರಿಂದಾಗಿ ನಾವು ಫಸ್ಟ್ ಎರೇಬಿಯಾಸ್ ವೈಲ್ಡ್ ಲೈಫ್ ಸೆಂಟರ್ಗೆ ಹೋಗ್ತಿದ್ದೇವೆ. ಎಲ್ಲ ಸೆಂಟರ್ಸ್ಗೆ ಹೋಗುವಾಗ ಒಳ್ಳೆ ರೀತಿಯ ಪಾರ್ಕಿಂಗ್ ಫೆಸಿಲಿಟಿ ಮಾಡಿದ್ದಾರೆ. ಹಾಗೂ ಈ ಪಾರ್ಕ್ದು ಎಂಟ್ರೆನ್ಸ್ ವರೆಗೂ ಹೋಗ್ಬೋದು ನಿಮ್ಮ ಗಾಡಿಯಲ್ಲಿ. ಅದರಿಂದ ನಡೆಯುವುದೆಲ್ಲ ಬಿಸಿಲಿಗೆ ಟೆನ್ಷನ್ ಇಲ್ಲ. ಎಲ್ಲ ಸೆಂಟರ್ ಎಂಟ್ರೆನ್ಸ್ ಅಲ್ಲಿ ಈ ಟಿಕೆಟ್ ಅನ್ನು ಪ್ರೊಡ್ಯೂಸ್ ಮಾಡಬೇಕು. ಅದರಿಂದಾಗಿ ಈ ಟಿಕೆಟ್ ಅನ್ನು ಜೋಪಾನವಾಗಿ ಇಡಿ. ಎರೇಬಿಯಾಸ್ ವೈಲ್ಡ್ ಲೈಫ್ ಫಸ್ಟ್ ಎಂಟರ್ ಆಗುವಾಗಲೇ welcome ಮಾಡಲಿಕ್ಕೆ ತುಂಬಾ ಹಾವುಗಳನ್ನು ಇಟ್ಟಿದ್ದಾರೆ. ವಿವಿಧ ರೀತಿಯ ಹಾವುಗಳು. ಕೆಲವು ಸ್ಯಾಂಡ್ ಸ್ನೇಕ್ ಆದ್ರೆ ಕೆಲವು ವಾಟರ್ ಸ್ನೇಕ್, ಕೆಲವು ವಾಟರ್ ಸ್ನೇಕ್ ಆದ್ರೆ ಕೆಲವು ಲ್ಯಾಂಡ್ ಸ್ನೇಕ್. ಎಲ್ಲರ ಮುಸುಂಡು ನೋಡುವಾಗ ಹೆದರಿಕೆ ಆಗುದಂತೂ guarantee.
Hi, snake. Good morning, snake. Hold my hand. Hold my hand. Come, come. It's okay. Come, come.
ಇವಳು ಕಮ್ ಕಮ್ ಅಂತ ಹೇಳ್ತಿದ್ದಾಳೆ. ಇವಳಿಗೆಂತ ಗೊತ್ತು, ಕಮ್ ಕಮ್ ಆದ್ರೆ ಇದು ಬಂದ್ರೆ ಇವಳ ಅಮ್ಮ ಎಲ್ಲಿ ಪದ್ರಾಡಾಕ್ತಾರೆ ಅಂತೇಳಿ. ಇಲ್ಲಿ ಯಾವ ಪ್ರಾಣಿಗಳು ಇರಲಿ, ರೆಪ್ಟೈಲ್ಗಳು ಇರಲಿ, ಅದಕ್ಕೆ ಯಾವ ರೀತಿಯ ಜಾಗ ಬೇಕು, ಯಾವ ಅಟ್ಮಾಸ್ಫಿಯರ್ ಅಲ್ಲಿ ಅದು ಇರ್ತದೆ, ಆ ರೀತಿಯಲ್ಲಿ ಡಿಸೈನ್ ಮಾಡಿ ಈ ಪ್ರಾಣಿ ರೆಪ್ಟೈಲ್ಸ್ಗಳನ್ನು ಇಟ್ಟಿದ್ದಾರೆ.
I got here.
What's that? It is lizard. ಮೀನಂದ ಕೂಡಲೇ ಅದರ ವಾಸಸ್ಥಾನ ನೀರಲ್ಲ. ಆದ್ರೆ ಈ ಮೀನಿಗೆ ನೀರಿನ ಅವಶ್ಯಕತೆ ಇಲ್ಲವಿಲ್ಲ. Don't care. ಇದಕ್ಕೆ ಸ್ಯಾಂಡ್ ಬೇಕು, ಸ್ಯಾಂಡ್. ಇದು ಅರೇಬಿಯನ್ ಸ್ಯಾಂಡ್ ಫಿಶ್. ಆ Mrs.Kunder, ಏನು ಮಗಳಿಗೆ ಕಾಲ್ ನೋವಾ, ಹಾಪ್ ಮಾಡ್ತಾ ಇದ್ದಾಳೆ ಅಂತ ಕೇಳ್ತೀರಾ? ಅದಕ್ಕೆಲ್ಲ ಮಾರೆ, ಇವಳಲ್ಲಿ ಕಪ್ಪೆ ನೋಡಿದ್ಲು. ಕಪ್ಪೆ ಕಪ್ಪೆ ಹೇಗೆ ಮಾಡ್ತದೆ ಹಾಗೆ ಇವಳು ಸಹ ಕಾಪಿ ಮಾಡ್ತಾ ಇದ್ದಾಳೆ. ಪ್ರೆಸೆಂಟಿಂಗ್ you all Dubai's ಕಪ್ಪೆ. ವಿವಿಧ ರೀತಿಯ ಮೀನುಗಳು, ವಿವಿಧ ಸ್ಪೀಶೀಸ್, ನಮಗೆ ಯಾವುದು ನಾರ್ಮಲಿ ನೋಡ್ಲಿಕ್ಕೆ ಸಿಕ್ಕುದಿಲ್ಲ, ಅದು ಸಹ ಇಲ್ಲಿ ಉಂಟು.
Crocodile.
That's not crocodile. That's desert monitor. See, see, ಬಂತು ಕಿಯಾ, ಬಂತು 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 ಬಂತು.
ನೆಕ್ಸ್ಟ್ ಸ್ಕಾರ್ಪಿಯನ್ದು ಸೆಕ್ಷನ್ ಆಯ್ತಾ. ಇಲ್ಲಿ ಡಿಫ್ರೆಂಟ್ ಟೈಪಿನ ಸ್ಕಾರ್ಪಿಯನ್ಸ್ ಅನ್ನು ಇಟ್ಟಿದ್ದಾರೆ. ನೆಕ್ಸ್ಟ್ ಬರ್ಡ್ಸ್ಗಳ ಸೆಕ್ಷನ್. ಇದು ಸೆಕ್ಷನ್ ಅಂತೂ ತುಂಬಾ ಚಂದವಾಗಿ ಮಾಡಿದ್ದಾರೆ. ಯಾವ ಬರ್ಡ್ಸ್ ಅನ್ನು ಸಹ ಗೂಡಲ್ಲಿ ಹಾಕದೆ ಓಪನ್ ಆಗಿ ಒಂದು ಏರಿಯಾದಲ್ಲಿ ಬಿಟ್ಟಿದ್ದಾರೆ. ಎಲ್ಲ ಹಕ್ಕಿಗಳ ಮಾಹಿತಿಯನ್ನು ಈ ತರ ಬೋರ್ಡಲ್ಲಿ ಬರ್ದಿದ್ದಾರೆ. ಆಸಕ್ತಿ ಇರುವವರು ಓದಿ ತಿಳ್ಕೊಳ್ಬೋದು. ಎಲ್ಲ ಬರ್ಡ್ಸ್ ಅನ್ನು ಒಟ್ಟಿಗೆ ಇಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಮ್ಮಲ್ಲೆಲ್ಲ ಹೇಗೆ ಜಾತಿ ಎಲ್ಲ ಪಂಗಡ ಉಂಟು, ಹಾಗೆಯೇ ಬರ್ಡ್ಸ್ ಗಳೆಲ್ಲ ಸಹ ತುಂಬಾ ರೀತಿಯ ಗ್ರೂಪಿಸಮ್ ಎಲ್ಲ ಉಂಟು. ಎಲ್ಲವನ್ನು ಸಜ್ಜಿಗೆ ಬಜಿಲ್ ಮಾಡಿ ಒಟ್ಟಿಗೆ ಇಟ್ರೆ ಅವರವರು ಜಗಳ ಮಾಡಿ ಒಬ್ಬರನ್ನೊಬ್ಬರು ಕೊಂದು ಇಲ್ಲದ್ರೆ ಎಂತ ಸಹ ಗಾಯ ಮಾಡಿಕೊಳ್ತಾರೆ. ಅದಕ್ಕೆ ಸಪರೇಟ್ ಮಾಡಿ ಆಯಾಯ ಗ್ರೂಪಿಸಮ್ ಪ್ರಕಾರ ಇಟ್ಟಿದ್ದಾರೆ. ಇದೊಂದು ಯಾವ ಹಕ್ಕಿ ಅಂತೇಳಿ ಗೊತ್ತಿಲ್ಲ, ಒಂದು ಕಾಲಿನ ಹಕ್ಕಿ ಆಯ್ತಾ. ನಿಮ್ಗೆ ಮಿನಿ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ. ಇನ್ನು ನೈಟ್ ಅನಿಮಲ್ ಸೆಕ್ಷನ್ಸ್ ಎಷ್ಟು ಚಂದ ಮಾಡಿ ಡಿಫ್ರೆನ್ಶಿಯೇಟ್ ಮಾಡಿದ್ದಾರೆ ನೋಡಿ. ಹಕ್ಕಿ ಹಾರಬಾರ್ದಂತೇಳಿ ಈ ಕರ್ಟನ್ ರೀತಿಯಲ್ಲಿ ಹಗ್ಗಗಳನ್ನು ಹಾಕಿದ್ದಾರೆ.
Gordon's wild cat.
ಇನ್ನು ಎಲ್ಲ ನೋಡ್ಲಿಕ್ಕೆ ಸಿಕ್ಕುದು ವಿವಿಧ ರೀತಿಯ ಪುಚ್ಚೆಗಳು. ಊರಲ್ಲಿ ಒಂದೇ ರೀತಿಯ ಪುಚ್ಚೆ ಅಲ್ಲ, ಇಲ್ಲಿ ನೋಡಿ ಎಷ್ಟು ಡಿಫ್ರೆಂಟ್ ಟೈಪ್ಸ್ ಪುಚ್ಚೆ ಉಂಟು. ಯಾವುದೆಲ್ಲ ಪ್ರಾಣಿಗೆ ರಾತ್ರಿಯಲ್ಲಿ ಫುಲ್ ಆಕ್ಟಿವ್ ಇರ್ತದೆ ಅಂತ ಪ್ರಾಣಿಗಳನ್ನು ರಾತ್ರಿ ಅಟ್ಮಾಸ್ಫಿಯರ್ ಮಾಡಿ ಇಲ್ಲಿ ಹಾಕಿದ್ದಾರೆ. ಊರಲ್ಲೆಲ್ಲ ಇಲಿಗಳು ತೋಡತ್ರ ಸಿಗ್ತದಲ್ಲ, ಇಲ್ಲಿ ನೋಡಿ ಅಂತೆ ಇಲಿಗಳನ್ನು ಸಹ ಒಂದು ನೈಟ್ ಅನಿಮಲ್ ಆಗಿ ಒಂದು ಕೋಣೆ ಮಾಡಿ ಕೊಟ್ಟಿದ್ದಾರೆ. ನೈಟ್ ಅನಿಮಲ್ಸ್ ಎಲ್ಲ ನೋಡಿ ಹೆದರಿದವರಿಗೆ ಇಲ್ಲಿ ವಾಶ್ರೂಮ್ ಫೆಸಿಲಿಟಿನೂ ಇದೆ. ಶಾ, ಮನೆಯಿಂದ ಖಾರಗಡ್ಡಿ ಚಿಪ್ಸ್ ಎಲ್ಲ ತರಲಿಕ್ಕೆ ಮರ್ತೋಯ್ತು ಅಂತ ಹೇಳುವವರಿಗೆ ಇಲ್ಲಿ ಕೆಫೆಟೇರಿಯಾ ಫೆಸಿಲಿಟಿನೂ ಇದೆ. ಎಂತ ಕೆಫೆಟೇರಿಯಾ ಮಾರೆ, ಅಲ್ಲಿ ಜಾಸ್ತಿ ಹಣ ಕೊಡ್ಬೇಡವಾ ಅಂತ ಹೇಳ್ತೀರಾ? ಏನ್ ಜಾಸ್ತಿ ಹಣ ಇಲ್ಲ, ಹೊರಗೆ ಕೆಫೆಟೇರಿಯಾದಲ್ಲಿ ಎಷ್ಟು ಪ್ರೈಸ್ ಉಂಟು ಸೇಮ್ ಪ್ರೈಸ್ ಅಲ್ಲಿ ಇಲ್ಲಿ ಮಾರ್ತಾರೆ. ತಿನ್ನುವಾಗಂತೂ ಫೋನ್ ನೋಡ್ಬೇಕಂತೇಳಿ ಇಲ್ಲ, ಯಾಕಂದ್ರೆ ವ್ಯೂ ನೋಡಿದ್ರಂತೂ ಮೆಸ್ಮರೈಸಿಂಗ್, ಕಣ್ಣಂತೂ ಫುಲ್ ಖುಷ್. ಒಳ್ಳೆ ಹಳ್ಳಿ ರೀತಿಯಲ್ಲಿ ಕಾಣ್ತದಲ್ಲ. ಯಾರು ಹೇಳ್ತಾರೆ ಇಂಥ ಮರುಭೂಮಿಯಲ್ಲಿ ಹೀಗೆ ಒಂದು ಝೂ ಉಂಟು ಅಂತೇಳಿ. ನೆಕ್ಸ್ಟ್ ಕೆಲವು ವೈಲ್ಡ್ ಪ್ರಾಣಿಗಳನ್ನೆಲ್ಲ ಇಟ್ಟಿದ್ದಾರೆ. ಮಕ್ಕಳು ಮಾತಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಹಿಂದೆ ಒಬ್ಬರು ಪೇನು ಪೇನು ತೆಗೆದ್ರಲ್ಲಿ ಬ್ಯುಸಿ ಇದ್ದಾರೆ.
ಒಂದು ಖುಷಿ ಆಗುದಂದ್ರೆ ಎಲ್ಲ ಪ್ರಾಣಿಗಳನ್ನು ಹೀಗೆ ಓಪನ್ ಆಗಿ ಬಿಟ್ಟಿದ್ದಾರೆ ಆಯ್ತಾ. ಅವರಿಗೆ ಅಟ್ಮಾಸ್ಫಿಯರ್ ಹೇಗೆ ಬೇಕು ಹಾಗೆ ಮಾಡಿ ಓಪನ್ ಆಗಿ ಬಿಟ್ಟಿದ್ದಾರೆ. ನಮ್ಮನ್ನು ಬಂದ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಇರಬೇಕು, ಪ್ರಾಣಿಗಳಿಗೆ ಸಹ ರೈಟ್ಸ್ ಉಂಟಲ್ಲ ಫ್ರೀ ಆಗಿ ಬದುಕಲಿಕ್ಕೆ. ಚೀತಾನು ದೂರಲ್ಲಿ ನೋಡುವಾಗ "ಆ, ಚೀತಾ ಚೀತಾ ಅಂತೇಳಿ ಆಗ್ತದಲ್ಲ. ನಾನು ಹಾಗೆದ್ದೆ. ಹತ್ತಿರಿಂದ ಬಂತು ಬಂತು, ಮುಖದ ಎದುರಲ್ಲಿ ಬರುವಾಗ ಪದ್ರಾಡು ಮಾರೆ ಪದ್ರಾಡು, ಎದುರಿ ಲೋಕ ಎಲ್ಲ. ಸೆಕೆಂಡ್ ಪಾರ್ಕ್ ಇಲ್ಲಿ ಇರುವುದು ಇಸ್ಲಾಮಿಕ್ ಬೊಟಾನಿಕಲ್ ಗಾರ್ಡನ್. ಇಲ್ಲಿ ಬಂದೆವು. ಇಲ್ಲಿ ಬಂದಾಗ ಸೆಕ್ಯೂರಿಟಿ ಗಾರ್ಡ್ ಹೇಳಿದ್ರು it's closed ಅಂತೇಳಿ. ತುಂಬಾನೇ ಬೇಜಾರಾಯ್ತು. ನಾಲ್ಕು ಪಾರ್ಕಲ್ಲಿ ನಾವು ಒಂದೇ ಪಾರ್ಕ್ ನೋಡಿದಷ್ಟೇ, ಇನ್ನು ಮೂರು ಪಾರ್ಕುದು ಸುಮ್ಮನೆ ವೇಸ್ಟ್ ಅಲ್ಲ, ನಾವು ಯೂಸೇ ಮಾಡಲಿಲ್ಲ ಅಂತೇಳಿ ತುಂಬ ಬೇಜಾರಾಯ್ತು. ಆದರೆ ಈ ಸೆಕ್ಯೂರಿಟಿ ಗಾರ್ಡ್ ಒಂದು ಗುಡ್ ನ್ಯೂಸ್ ಕೊಟ್ಟರು. ಇಲ್ಲಿ ನೀವು 20 ದಿರಮ್ಗೆ ಟಿಕೆಟ್ ತಗೊಂಡ್ರೆ ನಾಲ್ಕು ಪಾರ್ಕ್ ವಿಸಿಟ್ ಮಾಡ್ಬೋದು. ನಾಲ್ಕು ಪಾರ್ಕ್ ಒಂದೇ ದಿನದಲ್ಲಿ ವಿಸಿಟ್ ಮಾಡ್ಬೇಕಂತೇಳಿ ಇಲ್ಲ. 30 ಡೇಸ್ ಒಳಗೆ ಈ ಇಡೀ ಪಾರ್ಕ್ ಅನ್ನು ನೀವು ಕವರ್ ಮಾಡ್ಬೋದು ವಿದೌಟ್ ಟಿಕೆಟ್. ಸೊ ಒಂದು ದಿನದಲ್ಲಿ ನಿಮಗೆ ಎರಡು ಪಾರ್ಕ್ ಕವರ್ ಮಾಡ್ಲಿಕ್ಕೆ ಆದ್ರೆ ನೆಕ್ಸ್ಟ್ ಟೈಮ್ ನೀವು ಬಂದಾಗ ಇನ್ನೂ ಎರಡು ಪಾರ್ಕ್ ಅನ್ನು ಕವರ್ ಮಾಡ್ಬೋದು. ಅರ್ಬು ಕಟ್ಟಿ ಪುನಃ ನಾನು ಮುಂಚೆ ಹೋದ ಪಾರ್ಕಿಗೆ ಹೋಗ್ತೇನೆ ಅಂತ ಹೇಳಿದ್ರೆ ಅದು ಬಿಡುವುದಿಲ್ಲ. ಯಾವುದು ನೀವು ಇನ್ಕಂಪ್ಲೀಟ್ ಆಗಿ ಬಿಟ್ಟಿದ್ದೀರಿ ಅದನ್ನು ನೀವು ಕಂಪ್ಲೀಟ್ ಮಾಡ್ಬೋದು ಒಂದು ತಿಂಗಳ ಡ್ಯೂರೇಷನ್ ಅಲ್ಲಿ. ಈ ಇಸ್ಲಾಮಿಕ್ ಬೊಟಾನಿಕಲ್ ಗಾರ್ಡನ್ ಎಂಟರ್ ಆಗ್ತಾನೆ ಫುಲ್ ಪಾಸಿಟಿವ್ ವೈಬ್ಸ್. ಗ್ರೀನರಿ ನೋಡಿದ್ರೆ ಯಾರಿಗೆ ತಾನೇ ಖುಷಿ ಆಗುದಿಲ್ಲಲ್ಲ? ಮಕ್ಕಳಿಂದ ಹಿಡಿದು ಓಲ್ಡ್ ಏಜ್ನವರಿಗೆ ಎಲ್ಲರಿಗೆ ಸಹ ಗ್ರೀನರಿ ಅಂದ್ರೆ ಖುಷಿ ಅಲ್ಲ. ಇಲ್ಲಿ ಖರ್ಜೂರಿಂದ ಹಿಡಿದು ಎಲ್ಲ ರೀತಿಯ ಮೆಡಿಸಿನಲ್ ಪ್ಲಾಂಟ್ಸ್ ಅನ್ನು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿ ನಟ್ಟಿದ್ದಾರೆ. ದುಬೈಲಿ ಶುಂಠಿ ಬೆಳೆಯುವುದಿಲ್ಲ ಅಂತ ಹೇಳಲಿಕ್ಕೆಲ್ಲ, ಇಲ್ಲಿ ಕಾಡಿನ ಶುಂಠಿಯನ್ನು ಬೆಳೆಸಿದ್ದಾರೆ. ಇದು ಎಲ್ಲ ಸ್ಯಾಫ್ರನ್ನ ಗಿಡಗಳು. ಇದು ಕುಶ್ ರೂಟ್ ಪ್ಲಾಂಟ್ ಅಂತೇಳಿ ಎಲ್ಲ ಮೆಡಿಸಿನಲ್ ಪ್ಲಾಂಟ್ಸ್ ಅನ್ನು ಇಲ್ಲಿ ನಟ್ಟಿದ್ದಾರೆ. ಇದು ಕಮಲ ಟ್ರೀ ಅಂತೇಳಿ. ಅಲೋವೆರಾ ಗಿಡನೂ ಬೆಳೆಸಿದ್ದಾರೆ. ದೂರದಲ್ಲಿ ಒಂದು ಬಾಳೆ ಗಿಡನ್ನು ಕಾಣ್ತಾ ಉಂಟು. ನೋಡಿ ಅಂತೂ ಊರದು ತುಂಬಾ ನೆನಪಾಯ್ತು. ಕೆಲವು ಗಿಡಗಳದೆಲ್ಲ ಹೆಸರು ಸಮೇತ ಕರೆಕ್ಟಾಗಿ ಹೇಳಲಿಕ್ಕಾಗುಲ್ಲ. ಅಂತ ಗಿಡಗಳನ್ನು ಇಲ್ಲಿ ತಂದು ನಟ್ಟು ಈ ಮರುಭೂಮಿಯಲ್ಲಿ ಸಾಕ್ತಿದ್ದಾರಲ್ಲ, ಒಂದು ದೊಡ್ಡ ಹ್ಯಾಟ್ಸ್ ಆಫೇ ಹೇಳ್ಬೇಕಲ್ಲ.
ಬೀಟ್ರೂಟ್ ಗಿಡನೂ ಇದೆ ಮಾರೆ ಇಲ್ಲಿ. ಯಾವ ಗಿಡಕ್ಕೆ ಎಂತ ಅಟ್ಮಾಸ್ಫಿಯರ್ ಬೇಕು, ಡೈರೆಕ್ಟ್ ಸನ್ಲೈಟ್ ಬೇಕಾ, ಇಂಡೈರೆಕ್ಟ್ ಸನ್ಲೈಟ್ ಬೇಕಾ ಅಂತ ರೀತಿಯಲ್ಲಿ ಪ್ಲಾಂಟ್ ಮಾಡಿ ನಟ್ಟಿದ್ದಾರೆ. ಇದು ಅಕ್ಕಿದು ಗಿಡ, ಇದು ಸಾಸಿವೆದು ಗಿಡ. ನ್ಯಾಚುರಲ್ ಹೋಮ್ ಡೆಕೋರ್ ಅಂತೇಳಿ ಹೇಳ್ತಾರಲ್ಲ, ಅದು ಇದಕ್ಕೆ ಹೇಳುದಲ್ಲ. ಎಷ್ಟು ಚಂದ ಮಾಡಿ ಡೆಕೋರ್ ಮಾಡಿದಾರಲ್ಲ. ನಾವು day to day items use ಮಾಡ್ತೀವಲ್ಲ, ಅದರದೆಲ್ಲ ಡಿಸ್ಕ್ರಿಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಆಸಕ್ತಿ ಇದ್ರೆ ಪಾಸ್ ಮಾಡಿ ಓದಿ ಆಯ್ತಾ. ಬೊಟಾನಿಕಲ್ ಗಾರ್ಡನ್ನು ವಿಸಿಟ್ ಮಾಡಿ ಆಯಿತು. ಇನ್ನು ಎರಡು ಬಾಕಿ ಉಂಟು, ಅಲ್ಲಿ ಹೋಗ್ತಾ ಇದ್ದೇವೆ. ಎರಡು ಪಾರ್ಕ್ ನೋಡಿ ಆಯಿತು. ಈಗ ಥರ್ಡ್ ಪಾರ್ಕ್ ಇರುವುದು ಚಿಲ್ಡ್ರನ್ಸ್ ಫಾರ್ಮ್. ಚಿಲ್ಡ್ರನ್ಸ್ ಫಾರ್ಮಿಗೆ ಬಂದಿದ್ದೇವೆ. ಇಲ್ಲಿ ನಾವು ಯಾವ ಪ್ರಾಣಿಗಳನ್ನೆಲ್ಲ ಮನೆಯಲ್ಲಿ ಸಾಕ್ತೇವೆ, ಇಲ್ಲದೆ ಹಳ್ಳಿಗಳಲ್ಲೆಲ್ಲ ಯಾವುದೆಲ್ಲ ಫ್ರೀಯಾಗಿ ಓಡಾಡ್ತದೆ, ಡೊಮೆಸ್ಟಿಕ್ ಪ್ರಾಣಿಗಳಂತೇಳಿ ಹೇಳ್ತಾರಲ್ಲ, ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ.
ಈಗ ಹಾವು ಕಾಮನ್ ಎಂತ ಮಾಡ ಕಾಮನ್ ಎಂತ?
ಕಿಯಾರ ಅಂತೂ ನನ್ನ ಆಪೋಸಿಟ್. ನನಗೆ ಎಷ್ಟು ಹೆದರಿಕೆ ಆಗ್ತದುಂಟಲ್ಲ ಪ್ರಾಣಿ ಪಕ್ಷಿಗಳನ್ನು ನೋಡುವಾಗ. ಇವಳಿಗೆ ಅಷ್ಟೇ ಇಷ್ಟ ಪ್ರಾಣಿ ಪಕ್ಷಿಗಳಂದ್ರೆ. ನನಗೆ ದೂರದಿಂದ ಮುದ್ದು ಮಾಡಲಿಕ್ಕೆ ಇಷ್ಟ, ಹತ್ತಿರ ಬರುವಾಗ ಸ್ವಲ್ಪ ಭಯ ಮಾರೆ. ಅದು ಈಗ ಅದು ಭಯ ಅಲ್ಲ, ಚಿಕ್ಕದಿಂದಲೇ ಭಯ ಉಂಟು.
Horse ಇಲ್ಲಿ, horse, horse. Horse ಇಲ್ಲಿ horse, horse.
ಹಾರ್ಸ್ದು ಸ್ಟೇಬಲಲ್ಲಿ ಹಾರ್ಸ್ ಇರಲಿಲ್ಲ, ಅದಕ್ಕೆ ಇವಳು ಗೋಟ್ ಹತ್ರ ಕೇಳ್ತಿದ್ದಾಳೆ, ಹಾರ್ಸ್ ಎಲ್ಲಿ, ಇನ್ನ ಬದಿಯಲ್ಲಿ ಇರ್ತಾರಲ್ಲ ಹಾರ್ಸ್ ಎಲ್ಲಿ ಅಂತ ಕೇಳ್ತಿದ್ದಾಳೆ. ಮಕ್ಕಳಿಗೆ ಎಜುಕೇಟ್ ಮಾಡಲಿಕ್ಕೆ ಪ್ರಾಣಿಗಳ ಇಂಪಾರ್ಟೆನ್ಸ್, ಪ್ರಾಣಿಗಳು ಎಂತ ಪ್ರೊಡ್ಯೂಸ್ ಮಾಡ್ತದೆ ಈಸಿಲಿ ಹೇಳಲಿಕ್ಕೆ ಒಳ್ಳೆ ರೀತಿಯಲ್ಲಿ ಇಲ್ಲಿ ವಿವರಿಸಿದ್ದಾರೆ. ಹಾಗೂ ತುಂಬ ಡೀಟೇಲ್ಸನ್ನು ಡಿಸ್ಪ್ಲೇಯಲ್ಲಿ ಹಾಕಿದ್ದಾರೆ, ಓದಿ ತಿಳ್ಕೊಳ್ಬೋದು.
Hi.
Smile.
How are you? Fine? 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 Huh? Fine? Very good job.
What does the goat say?
ಒಂದು ಒಳ್ಳೆಯ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದಾರೆ ಬಂದ ವಿಸಿಟರ್ಗೆ ಸಹ ಹಾಗೂ ಇಲ್ಲೇ ಇರುವ ಪ್ರಾಣಿಗಳಿಗೆ ಸಹ. ಪಿಕಾಕ್ ಎಗ್ ಅಂತೂ ನಾನು ನೋಡಲೇ ಇಲ್ಲ ಇಷ್ಟವರೆಗೆ, ಫಸ್ಟ್ ಟೈಮ್ ನೋಡುದು. ಪ್ರಾಣಿಗಳನ್ನೆಲ್ಲ ನೋಡಿ ಆದ ಮೇಲೆ ಮಕ್ಕಳಿಗೆ ಸ್ವಲ್ಪ ಕಲರಿಂಗ್ ಎಲ್ಲ ಮಾಡಿ ಕೊಡ್ತಾರೆ. ಇದು ಫ್ರೀ ಆಫ್ ಕಾಸ್ಟ್. ಎಂತ ನಾವು 20 ದಿರಮ್ ಪೇ ಮಾಡಿದ್ದೇವೆ, ಅದರಲ್ಲೇ ಎಲ್ಲ ಇನ್ಕ್ಲೂಡೆಡ್. ಇಲ್ಲಿ ಬಂದು ಮಕ್ಕಳು ಕಲರಿಂಗ್ ಮಾಡ್ಬೋದು, ಇಲ್ಲದ್ರೆ ಪಿಕ್ಚರ್ ನೋಡ್ಬೋದು, ಬುಕ್ಸ್ ಓದ್ಬೋದು, ಇಲ್ಲದ್ರೆ ಸ್ವಲ್ಪ ಆ್ಯಕ್ಟಿವಿಟೀಸ್ನು ಮಾಡ್ಬೋದು. ಲಾಸ್ಟಿಗೆ ನಾವು ಶಾರ್ಜಾ ನ್ಯಾಚುರಲ್ ಹಿಸ್ಟ್ರಿ ಹಾಗೂ ಬೊಟಾನಿಕಲ್ ಮ್ಯೂಸಿಯಂಗೆ ಹೋಗ್ತಾ ಇದ್ದೇವೆ. ಇದು ಫೋರ್ತ್ ಹಾಗೂ ಲಾಸ್ಟ್ದು park.
You tell me.
ಎಂಟರ್ ಆಗ್ತಲೇ ಇಲ್ಲಿ ಹೋಗುವಾಗಂತೂ ನೋಡಿ ಖುಷಿ ಆಯಿತು. ಯಾವ ಪ್ರಾಣಿಗಳು ಯಾವ ಟೆರೇನಲ್ಲಿ ಬದುಕ್ತದೆ, ಆ ಪ್ರಾಣಿಗಳದು ಸ್ಟ್ಯಾಚು ಮಾಡಿ ಆ ಆ ಟೆರೇನಲ್ಲಿ ಇಟ್ಟಿದ್ದಾರೆ. ಪ್ರಾಣಿಗಳನ್ನು ನೋಡುವಾಗ ಮಾತ್ರ ಒಮ್ಮೆಲೆ ಹೆದರಿಕೆ ಆಗುದಂತೂ ಗ್ಯಾರಂಟಿ. ಸತ್ಯವಾಗಿ ನಿಂತಾಗುಂಟು, ಅಷ್ಟು ರಿಯಲ್ ಮಾಡಿದ್ದಾರೆ. ಇದೊಂದು ಕೇವ್ ರೀತಿಯಲ್ಲಿ ಮಾಡಿದ್ದಾರೆ ಆಯ್ತಾ. ಕೇವ್ ರೀತಿಯಲ್ಲಿ ಯಾಕೆ ಮಾಡಿದ್ದಾರೆ ಅಂದ್ರೆ, ಯಾವುದೆಲ್ಲ ಪ್ರಾಣಿ ಹೀಗೆ ನೆರಳಲ್ಲಿ ಇಲ್ಲದ್ರೆ ಮೌಂಟೇನ್ಸ್ ನಡುವಲ್ಲಿ ಇರುವ ವಾದಿ ಹತ್ರ ಎಲ್ಲ ಇರ್ಲಿಕ್ಕೆ ಇಷ್ಟಪಡ್ತದೆ, ಅಂತ ಪ್ರಾಣಿಗಳನ್ನು ಮಕ್ಕಳಿಗೆ ತೋರಿಸಿಕೊಡ್ಲಿಕ್ಕೆ ಈ ರೀತಿ ಮಾಡಿದ್ದಾರೆ. ಮಕ್ಕಳಂತೂ ಇಲ್ಲಿ ಬಂದ್ರೆ ಬೋರ್ ಅಂತೂ ಆಗುದಿಲ್ಲ, ಯಾಕಂದ್ರೆ ಅವ್ರು ಎಂತೆಲ್ಲ ಪುಸ್ತಕದಲ್ಲಿ ಕಲಿತಾರೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ನೋಡ್ಲಿಕ್ಕೆ ಸಿಗ್ತದೆ. ನೆಕ್ಸ್ಟ್ ಸೆಕ್ಷನ್ ಅಲ್ಲಿ ಕ್ಲೈಮೇಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾವ ಕ್ಲೈಮೇಟ್ ಅಲ್ಲಿ ಎಂತ ಆಗ್ತದೆ, ನಾವು ಯಾಕೆ ಬೆವರ್ತೇವೆ, ಯಾಕೆ ಚಳಿ ಆಗ್ತದೆ ನಮಗೆ, ಯಾಕೆ ಶೆಕೆ ಆಗ್ತದೆ, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗೂ ಪ್ರಾಕ್ಟಿಕಲ್ ನಾಲೆಜ್ಗೆ ಸೈನ್ಸ್ ಮಾಡೆಲ್ಸ್ ಅಂತ ಮಾಡಿ ಇಟ್ಟಿದ್ದಾರೆ. ಈ ಚಳಿ ಮಳೆಗಾಲದಲ್ಲೆಲ್ಲ ಈ ಕ್ಯಾಮಲ್ ಅನ್ನು ಯಾಕೆ ನಡುವಲ್ಲಿ ಇಟ್ಟಿದ್ದಾರೆ ಅಂತ ನೆನೆಸ್ತೀರಾ? ಕ್ಯಾಮಲ್ ಅನ್ನು ಇಟ್ಟದ್ದು ಯಾಕಂದ್ರೆ ಮಕ್ಕಳು ನೆನೆಸ್ತಿರ್ಬೋದಲ್ಲ, ಕ್ಯಾಮಲ್ ಹೇಗೆ ಡೆಸರ್ಟ್ ಅಲ್ಲಿ ಇಷ್ಟು ಶೆಕೆಯಲ್ಲಿ ಬದುಕ್ತದೆ ಅಂತೇಳಿ. ಅದನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಕ್ಯಾಮಲ್ ಅನ್ನು ಇಟ್ಟಿದ್ದಾರೆ. ಯಾಕಂದ್ರೆ ಕ್ಯಾಮಲ್ಗೆ ಊಟ ತಿಂಡಿ ಇರದೆ ತುಂಬಾ ದಿನ ಬದುಕುವುದು, ನಮ್ಮಾಗೆಲ್ಲ ಟೈಮ್ ಟೈಮ್ಗೆ ಬೇಡ ಅದಕ್ಕೆ. ಅದಕ್ಕೆ ಕ್ಯಾಮಲ್ ಅನ್ನು ಶಿಪ್ ಆಫ್ the dessert ಅಂತೇಳಿ ಕರೀತಾರೆ. ಇನ್ನು ನೆಕ್ಸ್ಟ್ ಸೆಕ್ಷನ್ ಪ್ರೆಷಸ್ ಸ್ಟೋನ್ಸ್ ಆಯ್ತಾ. ಮುಂಚೆಲ್ಲ ಇದೆಲ್ಲ ಸ್ಟೋನ್ ಬದಿಯಲ್ಲಿ ಎಲ್ಲ ಸಿಗ್ತಿರ್ಬೋದು, ಈಗ ಅಂತೂ ಇದೆಲ್ಲ ಸ್ಟೋನ್ಸ್ ತುಂಬಾ ಪ್ರೆಷಸ್ ಆಗಿ ಹೋಗಿದಲ್ಲ. ನಿಮ್ಮ ಬದಿಯಲ್ಲಿ ಯಾವ್ದಾದ್ರೂ ವಿಚಿತ್ರವಾದ ಕಲ್ಲು ಕಂಡ್ರೆ ಅಂತೂ ತೆಗ್ದಿಡಿ ಆಯ್ತಾ. You never know ಅಲ್ಲ, ಒಂದು 10-20 ವರ್ಷ ಬಿಟ್ಟಾದ ಮೇಲೆ ಜನರು ಬರುವರು ಆ ಕಲ್ಲನ್ನು ಹುಡುಕಿಕೊಂಡು.
ಇದೆಲ್ಲ ನೋಡು ಸ್ಟೋನ್ಸ್.
ಅರಬಿಕಲ್ಲಿ ಬರ್ದಿದ್ದಾರೆ. ಬಟ್ಟೆ ಒಗೆಯುವ ಕಲ್ಲಿನಾಗೆ ಉಂಟಲ್ಲ.
ನೆಕ್ಸ್ಟ್ ಸೆಕ್ಷನ್ ಅಲ್ಲಿ ಎಲ್ಲ ಪ್ಲಾನೆಟ್ಸ್ ಅನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾವ ಪ್ಲಾನೆಟ್ಸ್ ಹೇಗೆ ಫಾರ್ಮ್ ಆದದ್ದು, ಎಂತ ಕಲರ್, ಎಲ್ಲ ಟೆಕ್ಸ್ಚರ್ ಅನ್ನೆಲ್ಲ ಒಳಗೆ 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 ಎಂತ ಉಂಟು ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮಕ್ಕಳಂತೂ ಬಂದ್ರೆ ಇಲ್ಲಿ ತುಂಬಾ ಎಂಜಾಯ್ ಮಾಡ್ತಾರೆ, ಯಾಕಂದ್ರೆ ಅವ್ರು ಎಂತೆಲ್ಲ ಓದಿದ್ದಾರೆ ಎಲ್ಲ ಅವರಿಗೆ ತುಂಬಾ ಪ್ರಾಕ್ಟಿಕಲ್ ರೀತಿಯಲ್ಲಿ ಕಲೀಲಿಕ್ಕೆ ಸಿಗ್ತದೆ. ಟೈಮ್ ಪ್ರಕಾರ, ಕಾಲ ಪ್ರಕಾರ ಹೇಗೆ ನಮ್ಮ ಭೂಮಿಯೆಲ್ಲ ಚೇಂಜಸ್ ಆಗಿದೆ, ಎಂತೆಲ್ಲ ಚೇಂಜಸ್ ಆಗಿದೆ ಅರ್ತ್ ಅನ್ನು ಅದನ್ನು ಸಹ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಪ್ಲಾನೆಟ್ಸ್ ಬಗ್ಗೆ ಇಲ್ಲೊಂದು ಚಿಕ್ಕ ವಿಡಿಯೋ ಹಾಕ್ತಾರೆ, ಕುತ್ಕೊಂಡು ನೋಡಿ ಎಂಜಾಯ್ ಮಾಡ್ಬೋದು.
ಒಂದು ಖುಷಿ ಆಗುದು ಎಂತಂದ್ರೆ, ಎಲ್ಲ ಒಂದು ಪ್ರತಿ ಕಲ್ಲು ಇಟ್ಟದಕ್ಕೆ ಸಹ ಎಕ್ಸ್ಪ್ಲನೇಷನ್ ವಿತ್ ಪ್ರೂಫ್ ಹಾಕಿದ್ದಾರೆ. ಸೊ ಮಕ್ಕಳಿಗೆ ಇಲ್ಲಿ ಬಂದ್ರೆ ಇದೆಂತಮ್ಮ ಅದೆಂತಮ್ಮ ಅಂತ ಕೇಳುವ ಅವಕಾಶ ಕೊಡಲೇ ಇಲ್ಲ ಅವರು. ಮಕ್ಕಳು ಓದಿ ತಿಳ್ಕೊಳ್ಬೋದು. ಇದು one of the oldest rock in the world. ಇಡೀ ಲೋಕದಲ್ಲಿ ಅತ್ಯಂತ ಹಳತಾದ ರಾಕ್ ಇದು, ಶಾರ್ಜಾದು ಓಲ್ಡೆಸ್ಟ್ ರಾಕ್. ಹೋದಷ್ಟು ಮುಗಿಯುವುದಿಲ್ಲ, ಮತ್ತೆ ಓದ್ಲಿಕ್ಕೆ ಹೋದ್ರೆ ಅಂತೂ ತುಂಬ ಉಂಟು. ಇವರು ಕೊಡುವ ಒಂದು ದಿನ ಅಂತೂ ಸಾಲುದೇ ಇಲ್ಲ. ಅದಕ್ಕೆ ಇವರ ticket valid for 1 month. ಅದೊಂದು ಭಾರಿ ಒಳ್ಳೆಯ ವಿಷಯ ಅಲ್ಲ. ಯಾವ ಪಾರ್ಕಲ್ಲಿ ಸಹ ನಾನು ಹೀಗೆ ಕೇಳಿರಲಿಲ್ಲ ಮುಂಚೆ. ಒಂದು ತಿಂಗಳಿಗೆ ವ್ಯಾಲಿಡ್ ಅಂದರೆ ನಿಮಗೆ ಆ್ಯಂಪಲ್ ಟೈಮ್ ಉಂಟು, ಹೋಗಿ ಕರೆಕ್ಟಾಗಿ ಓದಿ ನಿಮ್ಮ ನಾಲೆಜನ್ನು ಬೆಳೆಸಲಿಕ್ಕೆ. ಕಲ್ಲಿಂದ ಹಿಡಿದು ಕರ್ಬ, ಮರ, ಹಳತು ಯಾವುದು, ಹೊಸತು ಯಾವುದು, ಹೇಗೆ ಬಂದಿದೆ, ಹೇಗೆ ಬಿದ್ದಿದೆ ಎಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಕ್ವಾಟಿಕ್ ಆನಿಮಲ್ಸ್ ಬಗ್ಗೆ ಸಹ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೀರಲ್ಲಿರುವ ಪ್ರಾಣಿಗಳು, ಮೀನುಗಳು, ಅದರ ಬಗ್ಗೆ ಸಹ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸ್ಕೆಲಿಟನ್ ಜೊತೆ. ನಿಮಗೆ ಹೊರಗೆ ಹೋಗುವಾಗ ಸ್ಕೆಲಿಟನ್ ಎಷ್ಟುಂಟು, ಎಷ್ಟು ಎಲುಬು ಉಂಟು ಎಲ್ಲ ಗೊತ್ತಿರಬೇಕು ಅಂತೇಳಿ ಒಂದು ಒಂದು ಅಂಶ ಸಹ ಬಿಡದಾಗೆ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ.
Oh no, it's a lava!
ನಾನು ಮುಂಚೆ ವ್ಲಾಗಲ್ಲಿ ಹೇಳಿದ್ದೆ, 7 ಎಮಿರೇಟಲ್ಲಿ 7 ರೀತಿಯ ಕಲರ್ ಉಂಟು ಸ್ಯಾಂಡ್. ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಶಾರ್ಜಾದಲ್ಲೇ ಎಷ್ಟು ವೆರೈಟಿ ಉಂಟು ಸ್ಯಾಂಡ್ದು ಕಲರ್ ಅಂತೇಳಿ. ಬೇರೆ ಬೇರೆ ರೀತಿಯ ಕಲರ್ದು ಸ್ಯಾಂಡ್ ಕಾಣ್ತಾ ಉಂಟಲ್ಲ, ಅದೆಲ್ಲ ಶಾರ್ಜದೇ. ಆದರೆ ಬೇರೆ ಬೇರೆ ಏರಿಯಾದಲ್ಲಿ ಬೇರೆ ಬೇರೆ ರೀತಿಯ ಸ್ಯಾಂಡನ್ನು ದೇವರೇ ಚಂದ ಮಾಡಿ ಸೃಷ್ಟಿ ಮಾಡಿದಾರಲ್ಲ. ಇನ್ನು ನೆಕ್ಸ್ಟ್ ಸೆಕ್ಷನ್ ಸಿ ಆನಿಮಲ್ಸ್ ಅನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸಿ ಲಯನ್ ಇರಲಿ, ಇಲ್ಲಾಂದ್ರೆ ಬೇರೆ ಪ್ರಾಣಿಗಳಿರಲಿ, ಅದರ ಎಲುಗಳ ಬಗ್ಗೆ, ಅದು ಹೇಗೆ ಫಾರ್ಮ್ ಆಯಿತು, ಯಾಕೆ ಈಗ ನೋಡಲಿಕ್ಕೆ ಸಿಗುದಿಲ್ಲ, ಅದರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಷ್ಟೆಲ್ಲ ನೋಡಿ ಆದ ಮೇಲೆ ಇಲ್ಲಿ ನಡಿವಾಗ ಸಹ ಸೈಡಲ್ಲೆಲ್ಲ ಇಟ್ಟಿದ್ದಾರೆ ಮಾಡೆಲ್ ಎಲ್ಲ. ನಿಮಗೆ ಇನ್ನೂ ನೋಡಿ ಇನ್ನೂ ನನಗೆ ಸ್ವಲ್ಪ ಕನ್ಫ್ಯೂಷನ್ ಉಂಟು ಮಾರೆ ಅಂತ ಹೇಳುವವರಿಗೆ ಇಲ್ಲಿ ಸೈಡಲ್ಲೆಲ್ಲ ಎಂತ ಬರ್ತಿದೆ ಅದನ್ನು ಸಹ ನೋಡಿ ತಿಳ್ಕೊಳ್ಬೋದು. ನಮ್ಮದಂತೂ ಇವತ್ತು ಮಂಡೆ ಫುಲ್ ಆಗಿದೆ ಮಾರೆ, ನಾಲೆಜೋ ನಾಲೆಜ್. ಬಾಲ್ಯದಿಂದ ಕಲಿಯೋದು ಎಲ್ಲ ಇವತ್ತು ಕಲ್ತು ಬಿಟ್ಟಾಗೆ ಆಯಿತು. ಇನ್ನು ನೆಕ್ಸ್ಟ್ ಸೆಕ್ಷನ್ ಅಲ್ಲಿ ಅಂತೂ ಎಲ್ಲ ಸೈನ್ಸ್ ಮಾಡೆಲ್ಸ್ ಇಟ್ಟಿದ್ದಾರೆ. ಇದನ್ನು ನಾವೇ ಟೆಸ್ಟ್ ಮಾಡಿ ನೋಡ್ಬೋದು ಹೇಗೆ ವರ್ಕ್ ಆಗ್ತದೆ, ಅರ್ಥದ ರೊಟೇಷನ್ ಹೇಗೆ, ಗಿಡಗಳದ್ದು ಇಂಪಾರ್ಟೆನ್ಸ್ ಹೇಳಿದ್ದಾರೆ, ಕೆಲವು ಹರ್ಬ್ಸ್ದೆಲ್ಲ ಇಂಪಾರ್ಟೆನ್ಸ್ ಹೇಳಿದ್ದಾರೆ. ಒಂದು ನನಗೆ ಖುಷಿ ಆದದ್ದು ಎಂತ ಗೊತ್ತುಂಟ, ನಾವು ಡೇ ಟು ಡೇ ಎಂತೆಲ್ಲ ಐಟಮ್ಸ್ ಯೂಸ್ ಮಾಡ್ತೇವೆ, ಟರ್ಮರಿಕ್ ಇರಲಿ, ಜಿಂಜರ್ ಇರಲಿ, ಗಾರ್ಲಿಕ್ ಇರಲಿ, ಅದೆಲ್ಲ ಇಲ್ಲಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ ಮಾರೇ. ಅಂದರೆ ನಾವೆಲ್ಲ ಗ್ರೇಟ್ ಅಲ್ಲ ಇಂಡಿಯನ್ಸ್, ನಾವು ಡೈಲಿ ಇದನ್ನೆಲ್ಲ ಪದಾರ್ಥಕ್ಕೆ ಯೂಸ್ ಮಾಡ್ತೇವೆ.
ಈ ಡ್ರಮ್ಸ್ ಅನ್ನು ಅನಿಮಲ್ ಸ್ಕಿನ್ ಇಂದ ಮಾಡುದು. ಇಲ್ಲಿ ಕೆಲವು ಕ್ವಿಜ್ಗಳನ್ನು ಸಹ ಕಂಡಕ್ಟ್ ಮಾಡ್ತಾರೆ, ಆನ್ಸರ್ ಮಾಡ್ಬೋದು. ಆನ್ಸರ್ ಮಾಡಿದ್ರೆ ಪ್ರೈಸ್ ಕೊಡ್ತಾರಂತ ಕಾಯ್ಲಿಕ್ಕಿಲ್ಲ ಆಯ್ತಾ. ಅದೆಲ್ಲ 20 ದಿರಮಲ್ಲಿ ಇನ್ಕ್ಲೂಡೆಡ್. ಇಲ್ಲೆಲ್ಲ ಒಳ್ಳೆ ಫುಡ್ ಎಂತ, ಎಂತ ತಿಂದ್ರೆ ಎಂತ ಆಗ್ತದೆ, ಮಕ್ಕಳಿಗೆಲ್ಲ ಎಜುಕೇಟ್ ಮಾಡಲಿಕ್ಕೆ ಇಟ್ಟಿದ್ದಾರೆ. ಮುಂಚೆದು ಹರ್ಬ್ಸ್ ಇರಲಿ, ಎಂತ ಸಹ ಆಯಿಲ್ ಇರಲಿ, ಅದರ ಇಂಪಾರ್ಟೆನ್ಸ್ ನೆಕ್ಸ್ಟ್ ಜನ್ರೇಷನ್ಗೆ ಸಹ ಗೊತ್ತಿರಬೇಕಲ್ಲ. ಈಗದು ಪಿಜ್ಜಾ ಬರ್ಗರ್ ತಿನ್ನುವ ಮಕ್ಕಳಿಗೆ ಸಹ ಇದರ ಬಗ್ಗೆ ಎಲ್ಲ ಎಜುಕೇಶನ್ ಇರಬೇಕಂತೇಳಿ ಒಳ್ಳೆ ರೀತಿಯಲ್ಲಿ ಮಾಡೆಲ್ಸ್ ಎಲ್ಲ ಇಟ್ಟು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೆಕ್ಸ್ಟ್ ಸೆಕ್ಷನ್ ಅಂತೂ ಫುಲ್ ಲೈವ್ ಪ್ಲಾಂಟ್ಸ್. ಎಲ್ಲಿ ನೋಡಿದ್ರೆ ಸಹ ಲೈವ್ ಪ್ಲಾಂಟ್ಸ್. ಹಾಗೂ ಇದೆಲ್ಲ ಸುಮ್ಮನೆ ನಡ್ಲಿಲ್ಲ ಈ ಪ್ಲಾಂಟ್ಸ್. ಪ್ರತಿ ಪ್ಲಾಂಟ್ಸ್ ಇಲ್ಲಿ ನಟ್ಟದು ಏನಾದರೂ ಒಂದು ಇಂಪಾರ್ಟೆನ್ಸ್ ಉಂಟು. ಹೇಗೆ ಒಂದು ರೂಮ್ ಒಳಗೆ ಎಷ್ಟು ಗಿಡಗಳು ಮರಗಳನ್ನು ನಟ್ಟು ಅದನ್ನು ನೋಡ್ತಿದ್ದಾರೆ, ಅದೇ ಒಂದು ಒಳ್ಳೆಯ ವೈಬ್ ಅಲ್ಲ. ನಂಗೆ ಸ್ವಲ್ಪ ಇಷ್ಟು ಗಿಡಗಳನ್ನೆಲ್ಲ ನೋಡುವಾಗ ಡೌಟ್ ಬಂತು, ಅದಕ್ಕೆ ಮೆಲ್ಲ ಟೆಸ್ಟ್ ಮಾಡಿದೆ. ಎಲ್ಲ ಪ್ಲಾಂಟ್ಸ್ ಹಾಗೂ ಚಿಕ್ಕ ಚಿಕ್ಕ ಕ್ರೀಪರ್ಸ್ ಉಂಟಲ್ಲ, ಎಲ್ಲವೂ ರಿಯಲ್. ಇದು ಏರಿಯಾ ಅಂತೂ ನನ್ನ ಫೇವ್ರೆಟ್ ಏರಿಯಾ. ಒಂದು ಸೈಡಲ್ಲಿ ಫುಲ್ ಪ್ಲಾಂಟ್ಸ್. ಇಲ್ಲಿ ನಡೆದುಕೊಂಡಿದ್ರೆ ರೋಡ್ ಎಂಡೇ ಆಗೋದು ಬೇಡ, ಹಾಗೆ ಆಗ್ತದೆ. ತುಂಬ ಪಾಸಿಟಿವ್ ವೈಬ್ಸ್. ಮನೇಲೆಲ್ಲ ಶೋಪೀಸ್ ಇಡುವ ಬದಲು ನೀವು ಇಂಡೋರ್ ಪ್ಲಾಂಟ್ಸ್ ನಡಲಿಕ್ಕೆ ಸ್ಟಾರ್ಟ್ ಮಾಡಿ ಆಯ್ತಾ. ಮನೇಲಿರುವ ಏರ್ ಅನ್ಸ ಒಳ್ಳೆ ರೀತಿಯಲ್ಲಿ ಪ್ಯೂರಿಫೈ ಮಾಡ್ತದೆ. ಹೊರಗೆ ಬರ್ತಾನೆ ಒಂದು ಒಳ್ಳೆ ಪಾರ್ಕ್ ಮಾಡಿದ್ದಾರೆ. ಮಕ್ಕಳಿಗೆಲ್ಲ ನೋಡಿ ನೋಡಿ ಸಾಕಾಗಿ ಮಂಡೆ ಫುಲ್ ವೇಟ್ ಆಗಿರ್ತದಲ್ಲ, ಆಗ ಇಲ್ಲಿ ಬಂದು ಆಡಿ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೋದು. ಕ್ಯಾರ ಅಂತೂ ಒಂದು ತಾಸು ಆಡಿ ಫುಲ್ ಆನ್ ಎಂಜಾಯ್ ಮಾಡಿದ್ಲು. ಮಕ್ಕಳು ಆಡುವಾಗಂತೂ ಪೇರೆಂಟ್ಸ್ನವ್ರಿಗೆ ಒಳ್ಳೆ ಟೈಮ್ ಗ್ಯಾಜೆಟ್ಸಿಂದ ದೂರ ಇಟ್ಟು ನೇಚರ್ ಜೊತೆ ರಿಲ್ಯಾಕ್ಸ್ ಮಾಡಲಿಕ್ಕೆ. ಎಲ್ಲ ಕಡೆ ನೋಡಿದರೆ green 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 green. Anniversary wishes ಮಾಡ್ಲಿಕ್ಕುಂಟು ಫಾರೂಕ್ ಹಾಗೂ ನಸೀದಾ ರವರ third wedding anniversary. Wish you a very happy wedding anniversary. God bless you with all good health, wealth and happiness. ಹೀಗೆ ನಗು ನಗುತ್ತಾ ಲೈಫ್ ಲಾಂಗ್ ಖುಷಿಯಲ್ಲಿರಿ. ಜಾನ್ವರಿ 24ಗೆ ಸ್ವಬೀರ್ದು ಬರ್ಡೇ ಉಂಟು. Wish you a very happy birthday, Swabir. God bless you with all good health and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ತುಂಬ ಇಷ್ಟ ಆದರೆ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲಾದ್ರೆ ಮಾಡಿ ಮಾರೆ ಮಾಡಿ, ಸಬ್ಸ್ಕ್ರೈಬ್ ಒಂದು ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.